ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ಮನೆಯಲ್ಲೇ ಮೊಟ್ಟೆ ಪಪ್ಸ್ನ ತುಂಬಾ ರುಚಿಕರವಾಗಿ ಈಸಿ ಮೆಥಡಲ್ಲಿ ಯಾರು ಬೇಕಾದರೂ ಮಾಡ್ಕೋಬೋದು. ಹಾಗೆ ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ಮೊದಲಿಗೆ ಒಂದು ಬಟ್ಲಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ. ಹಾಗೆ ಮೈದಾ ಹಿಟ್ಟು, ಇದು ಒಂದು ಏಳರಿಂದ ಎಂಟು ಪಪ್ಸ್ಗೆ ನಾನು ಮೈದಾ ಹಿಟ್ಟನ್ನು ಎತ್ಕೊಂಡಿದ್ದೀನಿ. ಈ ತಟ್ಟೆನಲ್ಲಿ ಒಂದು ಪೂರ್ತಿ ತಟ್ಟೆ, ಹಾಗೆ ಇನ್ನೊಂದು ಸ್ವಲ್ಪ ಹಿಟ್ಟು, ಹಾಗೆ ಅಡಿಗೆಗೆ ಬಳಸೋ ಅಂಥ ಎಣ್ಣೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ. ಮಾಮೂಲಿ ನಾವು ಪೂರಿ ಹಿಟ್ಟು ಹಾಗೆ ಚಪಾತಿ ಹಿಟ್ಟೆಲ್ಲ ಯಾವ ರೀತಿ ಕಲಿಸ್ತೀವಲ್ಲ ಅದೇ ರೀತಿ ಮಿಕ್ಸ್ ಮಾಡ್ಕೊಂಬಿಡೋಣ. ತುಂಬ ತೆಳು ಮಿಕ್ಸ್ ಮಾಡೋದು ಬೇಡ, ಒಂದು ಸ್ವಲ್ಪ ಗಟ್ಟಿಯಾಗಿರಲಿ ಹಿಟ್ಟು, ಸ್ಮೂತಾಗಿರಲಿ. ಹಾಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಬಿಡೋಣ. ಒಂದೇ ಸಮ ಜಾಸ್ತಿ ನೀರು ಹಾಕಿದ್ರೆ ತಿರ್ಗಾ ಹಿಟ್ಟು ಹಾಕಿ ಕಲಿಸ್ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಚೆಂದ ಮಿಕ್ಸ್ ಮಾಡಿಕೊಂಡು ಹಿಟ್ಟನ್ನು ಕಲಿಸ್ಕೊಂಬಿಡೋಣ. ನಾನು ಕಲಸಿ ಎತ್ತಿಟ್ಕೊಂಡಿದ್ದೀನಿ ನೋಡಿ, ಈಗ ಸಾಫ್ಟಾಗಿದೆ, ತುಂಬಾ ತೆಳುವೂ ಇಲ್ಲ, ತುಂಬಾ ಗಟ್ಟಿಯಾಗಿಲ್ಲ, ಮೀಡಿಯಮ್ ಆಗಿದೆ. ಹಾಗೆ ಈ ಹಿಟ್ಟನ್ನ ಎರಡು ಭಾಗವಾಗಿ ಡಿವೈಡ್ ಮಾಡ್ಕೊಂಬಿಡೋಣ. ಮಾಮೂಲಿ ಈಗ ನಾವು ಚಪಾತಿನ ಯಾವ ರೀತಿ ನಾದ್ತೀವಲ್ಲ ಅದೇ ರೀತಿ ಚಪಾತಿ ಮಣೆಯಲ್ಲಿ ಚಪಾತಿ ಥರ ನಾದ್ಕೊಂಬಿಡೋಣ ಇದು ಎರಡೂ. ಹಾಗೆ ಲೇಯರು ಮಾಡೋದಕ್ಕೆ ತುಂಬಾ ಸುಲಭ ಆಗುತ್ತೆ. ನಾವು ಎಷ್ಟು ಚೆನ್ನಾಗಿ ಲೇಯರ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಕ್ರಿಸ್ಪಿಯಾಗಿ ಎಗ್ ಪಪ್ಸ್ನ ಮಾಡ್ಕೊಂಬಿಡ್ಬೋದು. ಈಗ ಚೆನ್ನಾಗಿ ಸ್ವಲ್ಪ ಹಿಟ್ಟು ಹಾಕ್ಕೊಂಡ್ರೆ ಸಾಕು, ಯಾಕಂದರೆ ಸಾಫ್ಟಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಂಡಿರ್ತೀವಿ, ಹಾಗೆ ಎಣ್ಣೆನೂ ಹಾಕಿರ್ತೀವಲ್ಲ, ಹಾಗಾಗಿ ಜಾಸ್ತಿ ಹಿಟ್ಟು ಬೇಕಾಗೋದಿಲ್ಲ. ಪೂರ್ತಿ ಆದಷ್ಟು ತೆಳುವಿಗೆ ನೀವು ನಾದ್ಕೊಳ್ಳಿ. ನಂದು ಈ ಮಣೆ ತುಂಬ ಒಂದು ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ನಾನು ಆದಷ್ಟು ಸ್ವಲ್ಪ ಹಿಟ್ಟನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಂಬಿಡೋಣ. ಒಂದು ಒಂದು ಹಿಟ್ಟು ನಾದ್ಕೊಂಡು ಆಗಿದೆ, ಹೀಗೆ ಇನ್ನೊಂದನ್ನು ನಾದ್ಕೊಂಬಿಡೋಣ. ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ರೀತಿ ಮಾಡೋಣ. ಹಾಗೆ ಒಂದು ಸ್ವಲ್ಪ ಬೆಣ್ಣೆನ ನಾನು ಕಾಯಿಸಿ ಎತ್ತಿಟ್ಕೊಂಡಿದ್ದೀನಿ. ಬೆಣ್ಣೆ ಅಥವಾ ಬೆಣ್ಣೆ ಬೇಡ ಅಂದರೆ ಮಾಮೂಲಿ ಎಣ್ಣೆನೂ ಹಾಕ್ಕೊಬೋದು. ಈ ರೀತಿ ಹಾಕೋದ್ರಿಂದ ಗರಿ ಗರಿಯಾಗಿ ಬರುತ್ತೆ ಮೊಟ್ಟೆ ಪಪ್ಸು. ಹಾಗಾಗಿ ಒಂದು ಸ್ವಲ್ಪ ಬೆಣ್ಣೆನ ಕಾಯಿಸಿ ಎಲ್ಲ ಕಡೆ ಹಿಟ್ಟಲ್ಲಿ ಸ್ಪ್ರೆಡ್ ಮಾಡ್ಕೊಂಬಿಡಿ. ಹಾಗೆ ಇನ್ನೊಂದು ನಾದ್ಕೊಂಡಿರೋಂಥ ಹಿಟ್ಟಿಟ್ಟು ಫೋಲ್ಡ್ ಮಾಡ್ಕೊಂಬಿಡೋಣ. ಆದಷ್ಟು ಎಷ್ಟು ಫೋಲ್ಡ್ ಮಾಡಿ ನಾವು ನಾದ್ಕೊತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಮೊಟ್ಟೆ ಪಪ್ಸು. ಹಾಗೆ ಇನ್ನೊಮ್ಮೆ ಈ ರೀತಿ ಫೋಲ್ಡ್ ಮಾಡಿ ಬೆಣ್ಣೆನ ಹಾಕ್ಕೊತಿದ್ದೀನಿ.
ನೋಡ್ಬೋದು ಲೇಯರ್ಸು. ಹಾಗೆ ಇನ್ನೊಮ್ಮೆ ಫುಲ್ಲು ನಾದ್ಕೊಂಬಿಡೋಣ. ತಿರ್ಗಾ ಇದೇ ಸ್ಟೆಪ್ನ ಎರಡನೇ ಟೈಮ್ ಮಾಡಿ ನಾನು ಒಂದು ಇಪ್ಪತ್ತು ನಿಮಿಷ ಬಟರ್ ಪೇಪರ್ನಲ್ಲಿ ಸುತ್ತಿ ಫ್ರಿಜ್ನಲ್ಲಿ ಇಟ್ಬಿಡ್ತೀನಿ. ಆಮೇಲೆ ಬೇಕಿದ್ದರೆ ಇದನ್ನು ನಾವು ಪಪ್ಸ್ ಶೀಟ್ಗೆ ಕಟ್ ಮಾಡಿಕೊಂಡು ಪಪ್ಸ್ನ ಮಾಡ್ಕೊಂಬಿಡ್ಬೋದು. ನೀವು egg pups ಮಾಡ್ಕೋಬೋದು ಅಥವಾ ವೆಜಿಟೇಬಲ್ ಪಪ್ಸ್ ಮಾಡ್ಕೋಬೋದು, ಚಿಕನ್ ಪಪ್ಸ್ ಮಾಡ್ಕೊಬೋದು. ಈ ರೀತಿ ಶೀಟ್ ರೆಡಿ ಮಾಡಿದ್ರೆ ಸಾಕು, ನಮಗೆ ಪಪ್ಸು ತುಂಬ ಈಸಿಯಾಗೆ ರೆಡಿ ಆಗಿಬಿಡುತ್ತೆ ಮನೆಯಲ್ಲೇ. ಏನಂದರೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾವು ಹಿಟ್ಟನ್ನ ರೆಡಿ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ. ಹಾಗೆ ನಾವು ಮರಿಬಾರ್ದು ಎಣ್ಣೆ ಅಥವಾ ಬಟರ್ನ ಉಪಯೋಗಿಸೋದು. ನೋಡಿ, ಇನ್ನೊಮ್ಮೆ ನಾನು ಎರಡನೇ ಸ್ಟೆಪ್ಪನ್ನು ಹಾಗೆ ಮಾಡಿ ಈಗ ಬಟರ್ ಶೀಟ್ನಲ್ಲಿ ಸುತ್ತಿ, ಬಟರ್ ಶೀಟ್ ಇಲ್ಲ ಅಂದರೆ ಮಾಮೂಲಿ ಹೇರ್ ಟೈಟ್ ಕಂಟೈನರ್ನಲ್ಲೂ ಹಾಕಿ ನೀವು ಫ್ರಿಜ್ನಲ್ಲಿ ಇಡ್ಬೋದು. ಏನಂದರೆ ಇದಕ್ಕೆ ನೀರು ಬೀಳಬಾರ್ದು, ಹಾಗಾಗಿ ಚೆನ್ನಾಗೆ ಈ ರೀತಿ ಪ್ಯಾಕ್ ಮಾಡಿ ನಾನು ಒಂದು ಬಾಕ್ಸ್ನಲ್ಲಿ ಹಾಕಿ ಇಟ್ಬಿಡ್ತೀನಿ. ಈಗ ಒಂದು ಇಪ್ಪತ್ತು ನಿಮಿಷ ಆದಮೇಲೆ ಇದನ್ನು ಓಪನ್ ಮಾಡೋಣ. ಅಷ್ಟರಲ್ಲಿ ನಾವು ಮಸಾಲೆ ಹಾಗೆ ಮೊಟ್ಟೆನೆಲ್ಲ ಬೇಯಿಸ್ಕೊಂಬಿಡೋಣ. ಮೊಟ್ಟೆನೂ ಬೇಯೋಕ್ಕಿಟ್ಟಿದ್ದೀನಿ ನೋಡಿ. ಈಗ ಒಂದು ಬಾಣಲೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಮೂರು ಈರುಳ್ಳಿನ ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಾನು ಮೆಣಸಿನ್ಕಾಯಿ ಹಾಕ್ಕೊತಿಲ್ಲ ಮಕ್ಕಳು ತಿನ್ನೋದ್ರಿಂದ. ಬೇಕಿದ್ದರೆ ನೀವು ಮೆಣಸಿನ್ಕಾಯಿನ ಇದರಲ್ಲಿ ಆ್ಯಡ್ ಮಾಡ್ಕೋಬೋದು, ಕ್ಯಾಪ್ಸಿಕಮ್ನು ಹಾಕ್ಕೋಬೋದು. ನಾನು ಬರೀ ಈರುಳ್ಳಿ ಹಾಗೆ ಕೊತ್ತಂಬರಿ ಒಂದು ಸ್ವಲ್ಪ ಒಂದೇ ಒಂದು ಟೊಮೆಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತಿದ್ದೀನಿ. ನೋಡಿ, ಒಂದು ಟೊಮೆಟೊ ನಾನು ಫಾರಮ್ ಟೊಮೆಟೊ ಹಾಕ್ಕೊತಿದ್ದೀನಿ. ನಾಟಿ ಟೊಮೆಟೊದಲ್ಲಿ ಒಂದು ಸ್ವಲ್ಪ ಹುಳಿ ಇರುತ್ತೆ ಅಂತ ಹೇಳಿ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ನಾವು ಕಟ್ ಮಾಡಿ ಎತ್ತಿಟ್ಕೊಂಡಿರೋವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಬಿಡೋಣ. ಚೆನ್ನಾಗೆ ಟೊಮೆಟೊ ಎಲ್ಲ ಸಾಫ್ಟ್ ಆಗೋ ತನಕ ಈರುಳ್ಳಿನಲ್ಲಿ ಬೆರೆಸ್ಕೊಂಬಿಡೋಣ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸ್ವಲ್ಪ ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಹಾಗೆ ಸ್ವಲ್ಪ ನಾನು ಇದಕ್ಕೆ ಜೀರಿಗೆ ಪುಡಿನೂ ಹಾಕ್ಕೊತಿದ್ದೀನಿ, ಜೀರಿಗೆ ಪುಡಿ, ಹಾಗೆ ಮೆಣಸಿನ ಪುಡಿ, ಮೆಣಸು ಪುಡಿ, ಸ್ವಲ್ಪ ಚಿಕನ್ ಮಸಾಲಾನ ಹಾಕ್ಕೊಂಬಿಡೋಣ. ನಿಮ್ಮ ಹತ್ರ ಯಾವ ಚಿಕನ್ ಮಸಾಲೆ ಇರುತ್ತೋ ಅದನ್ನೇ ನೀವು ಇದಕ್ಕೆ ಹಾಕ್ಕೋಬೋದು. ಸ್ವಲ್ಪ ಚಿಕನ್ ಮಸಾಲಾನ ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ಈರುಳ್ಳಿ ಟೊಮೆಟೊ ಚೆನ್ನಾಗೆ ಮಿಕ್ಸ್ ಆಗಲಿ, ಮಸಾಲ ಎಲ್ಲ ಚೆನ್ನಾಗೆ ಈರುಳ್ಳಿ ಟೊಮೆಟೊಗೆ ಬೆರೀತದೆ. ಈರುಳ್ಳಿ ಚೆನ್ನಾಗೆ ಸಾಫ್ಟ್ ಮಾಡ್ಕೋಬೇಕು. ಎಣ್ಣೆಯಲ್ಲಿ ತುಂಬಾ ಕಪ್ಪು ಮಾಡ್ಕೊಳಕ್ಕೆ ಹೋಗ್ಬಿಡಿ. ಒಂದು ಸ್ವಲ್ಪ ಎಣ್ಣೆಯಲ್ಲಿ ಈರುಳ್ಳಿ ಸಾಫ್ಟ್ ಆದರೆ ಸಾಕು. ಉಳಿದಿದಂಥ ಎಲ್ಲ ಟೊಮೆಟೊ ಮಸಾಲೆ ಎಲ್ಲ ಹಾಕಿ ಈ ರೀತಿ ರೆಡಿ ಮಾಡ್ಕೊಂಬಿಡೋಣ. ನೋಡಿ, ರೆಡಿ ಇದೆ ಈಗ.
ಹಾಗೆ ವೆಜಿಟೇಬಲ್ ಪಪ್ಸ್ ಬೇಕಂದರೆ ಇದಕ್ಕೆ ಬೇರೆ ಏನಾದರೂ ತರಕಾರಿನ ಸೇರಿಸ್ಕೋಬೋದು ನೀವು. ಈಗ ಸ್ಟವ್ ಆಫ್ ಮಾಡಿದ್ದೀನಿ, ಆರಕ್ಕೆ ಇಟ್ಬಿಡೋಣ. ಹಾಗೆ ಮೊಟ್ಟೆನೂ ರೆಡಿ ಇದೆ. ಮೊಟ್ಟೆನೂ ಎಲ್ಲ ಸಿಪ್ಪೆಲ್ಲ ಸುಲಿದು ಎತ್ತಿಟ್ಕೊಂಡಿದ್ದೀನಿ. ಈಗ ನಾವು ಫ್ರಿಜ್ನಲ್ಲಿ ಎತ್ತಿಟ್ಟಿದ್ದಂಥ ಹಿಟ್ಟನ್ನು ಎತ್ತಿ ಈಗ ಶೀಟ್ನ ರೆಡಿ ಮಾಡ್ಕೊಂಬಿಡೋಣ. ನೋಡಿ, ಇದನ್ನು ನಾನೀಗ ಎರಡು ಭಾಗ ಮಾಡ್ಕೊತಾ ಇದ್ದೀನಿ. ಎರಡು ಭಾಗವಾಗಿ ಕಟ್ ಮಾಡಿ ಪಪ್ಸಿಗೆ ಶೀಟ್ನ ರೆಡಿ ಮಾಡಿಬಿಡೋಣ. ಹಾಗೆ ಈ ರೀತಿ ನೀವು ಹಿಟ್ಟನ್ನು ಮಾಡಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಡ್ಬೋದು ಒಂದೆರಡು ದಿನಕ್ಕೆ ಬೇಕಾದರೆ. ನೋಡಿ, ಈ ರೀತಿ ಎರಡು ಭಾಗವಾಗಿ ಕಟ್ ಮಾಡ್ಕೊಂಬಿಡೋಣ. ನಿಮ್ಮದು ಮಣೆ ಏನಾದರೂ ದೊಡ್ಡದಾಗಿದ್ದರೆ ಒಂದೇ ಸಮ ನೀವು ಪೂರ್ತಿ ಹಿಟ್ಟನ್ನು ನೀವು ನಾದ್ಕೋಬೋದು. ನಂದು ಈ ಮಣೆ ಒಂದು ಸ್ವಲ್ಪ ಚಿಕ್ಕದ್ರ ಇರೋ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ನಾನು ಮಾಡ್ಕೊತಾ ಇದ್ದೀನಿ. ಪುನಃ ಈ ರೀತಿ ಫುಲ್ಲು ಚಪಾತಿ ಥರ ನಾದ್ಕೊಂಡು ಎಕ್ಸ್ಟ್ರಾ ಸೈಡ್ ಪೀಸಸ್ ಇರುತ್ತಲ್ಲ ಅದನ್ನು ಕಟ್ ಮಾಡಿ ಎತ್ತಿಬಿಡೋಣ. ಈ ಸೈಡ್ ಪೀಸ್ನು ನೀವು ಆಮೇಲೆ ಒಂದೇ ಸಮ ಉಂಡೆ ಹಿಡಿದು ನೀವು ನಾದ್ಕೋಬೋದು, ಅಥವಾ ಬೇಕಿದ್ದರೆ ಪರೋಟನ ಥರನೂ ನೀವು ಮಾಡ್ಕೋಬೋದು. ನಾನು ಎಕ್ಸ್ಟ್ರಾ ಸೈಡ್ ಪೀಸೆಲ್ಲ ಹಾಗೆ ಎತ್ತಿಟ್ಟು ಪರೋಟ ಥರ ಮಾಡ್ಕೊಂಬಿಟ್ಟೆ ಲಾಸ್ಟಿಗೆ. ಯಾಕಂದರೆ ಮೊಟ್ಟೆ ಖಾಲಿ ಆಗಿತ್ತು. ಮೊಟ್ಟೆ ಇದ್ದಿದ್ದಿದ್ರೆ ನಾವು ಪಪ್ಸೆ ಮಾಡ್ಬೋದಿತ್ತು. ಹಾಗಾಗಿ ಮೊಟ್ಟೆ ಖಾಲಿ ಆಗಿದ್ದರಿಂದ ನಾನು ಪರೋಟ ಮಾಡ್ಕೊಂಬಿಟ್ಟೆ. ಈಗ ನೋಡಿ, ನಾನು ಒಂದು ಮೊಟ್ಟೆನ ಒಂದು ಬೌಲಿಗೆ ಕಟ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊತಾ ಇದ್ದೀನಿ. ಇದು ಬಂದು ಲಾಸ್ಟಿಗೆ ನಾವು ಸ್ಪ್ರೆಡ್ ಮಾಡ್ಕೊಳಕ್ಕೆ egg pups ಮೇಲೆ, ಆಗ ಒಳ್ಳೆ ಕಲರು ಕ್ರಿಸ್ಪಿನೆಸ್ ಬರುತ್ತೆ. ಈಗ ಈ ಒಂದು ಶೀಟ್ನ ನಾನು ಎರಡು ಭಾಗ ಭಾಗವಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಪನ್ನೀರ್ ಪಪ್ಸನ್ನು ಹೀಗೆ ಮಾಡ್ಕೋಬೋದು. ಇದೊಂದು ಶೀಟ್ ರೆಡಿ ಆದರೆ ಸಾಕು, ನೀವು ಯಾವ ಮಸಾಲೆ ಬೇಕಾದರೂ ಇದರಲ್ಲಿ ಫಿಲ್ ಮಾಡಿ ಇಟ್ಟು ಪಪ್ಸ್ನ ರೆಡಿ ಮಾಡ್ಕೊಬಿಡ್ಬೋದು. ಈಗ ನಾವು ಮಾಡಿ ಎತ್ತಿಟ್ಕೊಂಡಿರೋಂಥ ಈರುಳ್ಳಿ ಗೊಜ್ಜು ಚೆನ್ನಾಗಿ ಹಾರಿದೆ. ಹಾಗೆ ನಾನಿದು ಓವನಲ್ಲಿ ಮಾಡ್ಕೊತಿದ್ದೀನಿ. ಹಾಗಾಗಿ ಈ ಪ್ಲೇಟಿಗೆ ಸ್ವಲ್ಪ ಬೆಣ್ಣೆನ ಈ ರೀತಿ ಸ್ಪ್ರೆಡ್ ಮಾಡ್ಕೊಂಬಿಡೋಣ, ಬಟರ್ನ. ಹಾಗೆ ಸ್ವಲ್ಪ ಈರುಳ್ಳಿ ಗೊಜ್ಜನ್ನ ಇಟ್ಟು ಅರ್ಧ ಮೊಟ್ಟೆನ ಈ ರೀತಿ ಇಡ್ತಾಯಿದ್ದೀನಿ. ಹಾಗೆ ಸೈಡಲ್ಲಿ ಈ ರೀತಿ ಪ್ಯಾಕ್ ಮಾಡ್ಕೊಂಬಿಡೋಣ. ಅದಕ್ಕಿಂತ ಮುಂಚೆ ಸ್ವಲ್ಪ ನೀರಿಗೆ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿ ಎತ್ತಿಟ್ಕೊತೀನಿ. ಯಾಕೆಂದರೆ ಈ ರೀತಿ ಮಾಡುವಾಗ ಇದು ಓಪನ್ ಆಗೋ ಥರ ಇದ್ದರೆ ನೀವೊಂದು ಸ್ವಲ್ಪ ಆ ನೀರನ್ನ ಇದ್ರ ಮೇಲೆ ಈ ರೀತಿ ಮ ಇಟ್ಕೋಬೋದು. ಇಲ್ಲಾಂದರೆ ಹಾಗೆ ಲಾಕ್ ಆದರೆ ತೊಂದರೆ ಇಲ್ಲ, ಹಾಗೆ ಹಿಟ್ಟಲ್ಲೇ ಲಾಕ್ ಮಾಡ್ಕೋಬೋದು. ನೋಡಿ, ಈ ರೀತಿ ಆ ಸೈಡು ಈ ಸೈಡು ಚೆಂದ ಲಾಕ್ ಮಾಡಿ ಟೈಟಾಗೆ ಹಿಟ್ಟು ಕೂರೋ ರೀತಿ ಮಾಡಿ, ಹಾಗೆ ಈ ರೀತಿ ಓಪನ್ ಇರುತ್ತಲ್ಲ ಅದನ್ನು ಸ್ವಲ್ಪ ಪ್ರೆಸ್ ಮಾಡ್ಕೊಂಬಿಡಿ. ಇವಾಗ ನಾವು ಕಡುಬು ಎಲ್ಲ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿಯೇ ಲಾಸ್ಟಿಗೆ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಸಾಕು, ಲಾಕ್ ಆಗೋಗುತ್ತೆ. ಯಾಕಂದರೆ ಮಸಾಲೆ ಹೊರಗಡೆ ಬರೋದಿಲ್ಲ. ಹಾಗಾಗಿ ಎಲ್ಲ ಪಪ್ಸ್ನೂ ಇದೇ ರೀತಿ ಮಾಡಿ ರೆಡಿ ಮಾಡಿ ಎತ್ತಿಟ್ಕೊಂಬಿಡೋಣ. ನಿಮಗೆ ಪೂರ್ತಿ ಒಂದು ಮೊಟ್ಟೆ ಇಡಬೇಕಂದ್ರೆ ಶೀಟ್ನ ಒಂದು ಸ್ವಲ್ಪ ದೊಡ್ಡದಾಗೆ ಕಟ್ ಮಾಡ್ಕೊಳ್ಳಿ. ನಾನು ಈ ಶೀಟ್ ಕಟ್ ಮಾಡಿರೋದು ಅರ್ಧ ಅರ್ಧ ಮೊಟ್ಟೆಗೆ. ನೋಡಿ, ಎಲ್ಲನೂ ಹೀಗೆ ರೆಡಿ ಮಾಡಿ ಎತ್ತಿಟ್ಕೊತಿದ್ದೀನಿ. ತುಂಬ ಈಸಿಯಾಗಿ ಆಗೋಗುತ್ತೆ, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಯಾರು ಬೇಕಾದರೂ, ಮಕ್ಕಳಾಗಲಿ ದೊಡ್ಡವರಾಗಲಿ ಯಾರು ಬೇಕಾದರೂ ತಿನ್ಬೋದು. ಮನೆಯಲ್ಲೇ ನೀವು ಮಾಡಿ ಕೊಟ್ಬಿಟ್ರೆ. ನಾನು ಇದೊಂದು ಫಸ್ಟ್ ರೌಂಡಿಗೆ ಒಂದು ಐದು ಮಾಡ್ತಾಯಿದ್ದೀನಿ. ಈಗ ನಾನು ಮೊಟ್ಟೆನ ಬೀಟ್ ಮಾಡಿ ಎತ್ತಿಟ್ಕೊಂಡಿದ್ನಲ್ಲ, ಅದನ್ನು ಹೀಗೆ ಮೇಲೆ ಸ್ಪ್ರೆಡ್ ಮಾಡ್ಕೊಂಬಿಡೋಣ. ಮೊಟ್ಟೆ ಬೇಡ ಅಂದರೆ ನೀವು ಬೆಣ್ಣೆನೂ ಹಾಕೋಬೋದು. ಮೊಟ್ಟೆ ಹಾಕೋದ್ರಿಂದ ಒಳ್ಳೆ ಕಲರ್ ಬರುತ್ತೆ, ನೀವು ನೋಡ್ಬೋದು ಲಾಸ್ಟಿಗೆ. ಈಗ ಓವನ್ ರೆಡಿ ಆಗಿದೆ. ಬೇಕಿಂಗ್ ಬೇಕನ್ನು ಸೆಲೆಕ್ಟ್ ಮಾಡಿದ್ದೀನಿ. ಇದು ತರ್ಟಿ ಮಿನಿಟ್ಸು ಹಾಗೆ ಒನ್ ಏಯ್ಟಿ ಟೆಂಪ್ರೇಚರಲ್ಲಿ. ಮೊದಲೇ ನಾನು ಒಂದು ಸ್ವಲ್ಪ ಒಂದು ಟೂ ಮಿನಿಟ್ಸ್ ಆನ್ ಮಾಡಿ ಇಟ್ಬಿಟ್ಟಿದ್ದೆ, ಪ್ರೀ ಹೀಟ್ ಮಾಡಿಕೊಂಡೆ. ಈಗ ಎಲ್ಲನೂ ಟ್ರೈನಲ್ಲಿಟ್ಟು ಮೊಟ್ಟೆನ ಮೊಟ್ಟೆ ಪಪ್ಸ್ನೆಲ್ಲ ಟ್ರೈನಲ್ಲಿಟ್ಟು ಓವನ್ ಒಳಗಡೆ ಇಟ್ಟಾಗಿದೆ. ಈಗ ಆನ್ ಮಾಡ್ತಿದ್ದೀನಿ. ಇದು ಒಂದು ತರ್ಟಿ ಮಿನಿಟ್ಸು ಚೆನ್ನಾಗಿ ಬೇಕಾಗಲಿ. ಆಮೇಲೆ ನಾವು ಇದನ್ನು ಓಪನ್ ಮಾಡ್ಕೊಂಬಿಡೋಣ. ತುಂಬ ಚೆನ್ನಾಗಾಗುತ್ತೆ, ಕ್ರಿಸ್ಪಿನೆಸ್ಸು ಸಖತ್ತಾಗಿರುತ್ತೆ, ಲೇಯರ್ಸ್ ಆಗಲಿ. ನೋಡಿ, ಈಗ ಆಗಿದೆ, ತರ್ಟಿ ಮಿನಿಟ್ಸ್ ಆಗಿದೆ. ಕಲರ್ ನೋಡ್ಬೋದು. ಈಗ ಓವನ್ನ ಓಪನ್ ಮಾಡ್ತಿದ್ದೀನಿ. ನೋಡಿ, ರೆಡಿ ಆಗಿದೆ. ಇದು ಪ್ಲೇಟ್ ಒಂದು ಸ್ವಲ್ಪ ಬಿಸಿ ಇರುತ್ತೆ, ಹಾಗಾಗಿ ಬಟ್ಟೆ ಉಪಯೋಗಿಸ್ಕೊಂಡು ಪ್ಲೇಟ್ನ ಹೊರಗಡೆ ತೆಗೀರಿ. ನೋಡ್ಬೋದು, ಬ್ಯಾಕ್ ಸೈಡು ಹಾಗೆ ಮೇಲೆ ಚೆನ್ನಾಗೆ ಬೇಕಾಗಿದೆ, ಒಳ್ಳೆ ಕಲರ್ ಬಂದಿದೆ. ನಾನು ಹೇಳಿದ್ನಲ್ಲ, ಎಗ್ನ ಮೇಲ್ಗಡೆ ಸ್ಪ್ರೆಡ್ ಮಾಡೋದ್ರಿಂದ ಒಳ್ಳೆ ಕಲರ್ ಬರುತ್ತೆ, ಶೈನಿಂಗ್ ಬರುತ್ತೆ ನೋಡಿ. ಈಗ ಒಂದು ಪಪ್ಸ್ನ ಕಟ್ ಮಾಡಿ ತೋರಿಸ್ತೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ನೋಡಿ, ಈಗ ಓಪನ್ ಮಾಡ್ತಿದ್ದೀನಿ. ನೋಡ್ಬೋದು ಕ್ರಿಸ್ಪಿನೆಸ್ ಹೇಗಿದೆ ಅಂತ ಹೇಳಿ. ತುಂಬ ಚೆನ್ನಾಗಾಗಿತ್ತು, ಟೇಸ್ಟು ಅಷ್ಟೇ ಚೆನ್ನಾಗಿತ್ತು. ನಾವು ಬೇಕ್ರಿಗಳಲ್ಲಿ ತಿನ್ನೋ ಅಂಥ ಪಪ್ಸು ಮನೆಯಲ್ಲೇ ಮಾಡಿ ಸವಿಬೋದು. ಹಾಗೆ ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಅವ್ರು ಇಷ್ಟಪಡೋ ಅಂಥ ವೆಜಿಟೇಬಲ್ ಏನಾದರೂ ಹಾಕಿ ನೀವು ಮಾಡಿ ಕೊಡ್ಬೋದು. ನಾನು ಹೇಳ್ದಂಗೆ ಒಂದು ಶೀಟ್ ರೆಡಿ ಮಾಡಿಕೊಂಡ್ರೆ ಸಾಕು, ಪಪ್ಸ್ ಶೀಟು ನೀವು ಯಾವ ರೀತಿಯಾದರೂ ಮಾಡ್ಕೋಬೋದು. ನಾನು ಉಳ್ದಂಥ ಹಿಟ್ಟಲ್ಲಿ ನೋಡಿ ಒಂದೇ ಒಂದು ಪರೋಟ ಆಯಿತು.
ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗೆ ಇಟ್ಟಿದ್ದೆ. ಹಾಗೆ ಇದು ಬಂದು ಒಂದು ಪೂರ್ತಿ ಎರಡು ಮೊಟ್ಟೆನ ನಾನು ಇಟ್ಟು ದೊಡ್ಡದಾಗೆ ಮಾಡ್ಕೊಂಡಿದ್ದೀನಿ ಪಪ್ಸು. ನಾನು ಹೇಳ್ದಂಗೆ ಒಂದು ಮೊಟ್ಟೆ ಪೂರ್ತಿ ಇಟ್ಟು ಮಾಡ್ಕೋಬೋದು ಅಥವಾ ಅರ್ಧ ಅರ್ಧ ಆದರೂ ಮಾಡ್ಕೋಬೋದು. ನೋಡಿ, ತುಂಬ ಚೆನ್ನಾಗಾಗಿತ್ತು. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. ನನ್ನ ಮಗಳು ಪಪ್ಸ್ನ ತಿಂತಾಯಿದ್ಲು, ಸೊ ಚೆನ್ನಾಗಿದೆ ಅಂದ್ಲು. ನೋಡಿ, ಅದು ಓಪನ್ ಮಾಡಿದ್ರೆ ಲೇಯರ್ ನೋಡಿ.